Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶುಕ್ರವಾರ ಸ್ನೇಹಿತರೆ ಮಹಾಲಕ್ಷ್ಮಿಯ ವಾರ ಅಂತ ಹೇಳೋದ್ರಿಂದ ಈ ಪರಿಹಾರಗಳನ್ನು ನಾವು ತಪ್ಪದೇ ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿ ಹಣಕಾಸು ನಿಲ್ತಾ ಇಲ್ಲ, ಒಡವೆಗಳು ತಗೊಂಡು ಬಂದಿರೋದು ಕೂಡ ನಿಲ್ತಾ ಇಲ್ಲ, ಗಿರ್ವಿ ಇಟ್ಬಿಟ್ಟಿದ್ದೀವಿ, ತುಂಬ ಬೇಜಾರಾಗುತ್ತೆ ಅಂತಂದ್ಬಿಟ್ಟು ನಾವು ಅಂದ್ಕೊಳ್ತೀವಿ ನೋಡಿ. ಮೊದಲ ಕಾಲದಲ್ಲೆಲ್ಲ ಒಂದು ಕಬ್ಬಿಣದ ಬೀರುವನಲ್ಲಿ ಈ ಹಣ, ದುಡ್ಡು, ಈ ಒಡವೆಗಳು ಪ್ರತಿಯೊಂದು ಬೆಲೆ ಬಾಳುವಂಥ ನಗದು ಅದರಲ್ಲಿ ಇಡ್ತಾಯಿದ್ವಿ. ಈಗ ಆ ಥರ ಏನೂ ಇಲ್ಲ ಸ್ನೇಹಿತರೆ. ಎಷ್ಟೇ ನಾವು ಇಟ್ಕೊಂಡ್ರೂ ಕೂಡ ಬ್ಯಾಂಕಲ್ಲಿ ಅನ್ನೋದು ಇಟ್ಬಿಟ್ಟಿರ್ತಾರೆ. ಆದರೆ ಒಂದು ಬೀರ್ವ ಅನ್ನೋದು ಮಹಾಲಕ್ಷ್ಮಿ ಇರುವಂಥ ಒಂದು ನಿವಾಸ ಅಂತಲೇ ಹೇಳ್ಬಹುದು. ತಾಯಿ ಆ ಒಂದು ಬೀರ್ವ ಹತ್ತಿರ ನಾವು ಗೊತ್ತೋ ಗೊತ್ತಿಲ್ಲದೋ ಅಲ್ಲಿ ಗೂಡು ಕಟ್ಟಿದರೆ ಅಥವಾ ಕಸ ಇದ್ದರೆ ಅದನ್ನು ಪೊರಕೆಯಲ್ಲೆಲ್ಲ ನಾವು ಗುಡಿಸೋದಾಗಲಿ ಮಾಡಬಾರ್ದು. ಬಟ್ಟೆನಲ್ಲೇ ಒರೆಸ್ಕೊಳ್ಬೇಕು, ತೆಗಿಬೇಕು. ಆ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈಗ ಸುಮಾರು ಜನಕ್ಕೆ ಒಂದು ಬೀರ್ವನಲ್ಲೇ ಮಿರರ್ ಇರೋ ರೀತಿ ಇರುತ್ತೆ ಸ್ನೇಹಿತರೆ. ಅದು ಎಲ್ಲರ ಮನೆಯಲ್ಲೂ ಇರುತ್ತೆ, ಗೊತ್ತಾಗೋದಿಲ್ಲ ನಮಗೆ. ಅದನ್ನು ನಾವು ಪ್ರತಿ ಸಾರಿ ನೋಡ್ಕೊಳ್ತಾ ಇದ್ದಾಗ ನೆಗೆಟಿವ್ ಅನ್ನೋದು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಅಟ್ಲೀಸ್ಟ್ ರಾತ್ರಿ ನೀವು ಅದನ್ನು ಒಂದು ಕ್ಲಾತ್ ಹಾಕಿಬಿಟ್ಟು ಒಂದು ಸ್ಕ್ರೀನ್ ಥರ ನೀವು ರೆಡಿ ಮಾಡಿಬಿಟ್ಟೆ ಕ್ಲೋಸ್ ಮಾಡಿಬಿಡಿ. ಏಕೆಂದರೆ ಸಂಬಂಧಗಳು ಅಷ್ಟೇ ಚೆನ್ನಾಗಿರೋದಿಲ್ಲ ಸ್ನೇಹಿತರೆ. ಒಂದು ನಾವು ಗಂಡ ಹೆಂಡ್ತಿ ಮಲ್ಕೊಳ್ಳುವ ಒಂದು ಬೆಡ್ರೂಮಲ್ಲೇ ಇರಬಹುದು ಆ ಮಿರರು, ಅಂದರೆ ಬೀರುವಾಗೆ ಅದು ಅಟ್ಯಾಚ್ ಆಗಿರುತ್ತೆ. ನಾವು ಅದನ್ನು ತೆಗಿಯೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಆದರೆ ಆ ಥರ ಇದ್ದಾಗ ಆ ಸಂಬಂಧಗಳು ಅನ್ನೋದು ಬಿರುಕು ಮೂಡುತ್ತೆ, ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನೀವು ಸ್ಕ್ರೀನ್ ಥರ ಹಾಕಿ ಇಡಿ. ಇನ್ನು ಇನ್ನು ನೈಋತ್ಯ ಮೂಲೆಯಲ್ಲಿ ಬೀರುವ ಇರಬೇಕು ಅಂತ ನಾವು ಹೇಳ್ತೀವಿ. ಆದರೆ ಬರೀ ಬಟ್ಟೆಗಳು ಮಾತ್ರ ಆ ಕಡೆ ಇರುವಂತೆ ನೀವು ಇಟ್ಕೊಂಡು ನೋಡಿ. ಆದರೆ ನಾವು ಒಡವೆಗಳು ಹಾಗೆ ಈ ದುಡ್ಡು ಇದನ್ನೆಲ್ಲ ಇಡುವಂಥ ಒಂದು ಕಬೋರ್ಡ್ ಆಗಿರಬಹುದು, ಒಂದು ಬೀರುವ ಆಗಿರಬಹುದು, ಅದನ್ನು ಯಾವಾಗಲೂ ಅಷ್ಟೇ ವಾಯುವ್ಯ ಮೂಲೆಯಲ್ಲಿ ಇಡೋದು ಒಂದು ಚಂದ್ರನ ಬಲ ಜಾಸ್ತಿ ಆಗುತ್ತೆ. ಆಗ ಒಡವೆಗಳು ಅಷ್ಟೇ ಒಂದು ದುಡ್ಡು ಕಾಸು ಆಗಲಿ ಅದು ಯಾವ ಕಡೆನೂ ಹೋಗೋದಿಲ್ಲ, ಸುಖ ಸುಮ್ಮನೆ ಖರ್ಚುಗಳು ಜಾಸ್ತಿ ಆಗೋದಿಲ್ಲ, ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ. ನಾವು ಮಾಡುವ ಕೆಲಸದಲ್ಲಿ ದುಪ್ಪಟ್ಟಾಗಬೇಕು ಅಂತ ನಾವು ಬಯಸ್ತೀವಿ. ದುಡು ದುಡಿಯುವಂಥ ದುಡ್ಡಲ್ಲಿ ಒಂದು ಹತ್ತು ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ನೂರು ರೂಪಾಯಿ ಖರ್ಚು ಬಂದುಬಿಡುತ್ತೆ. ಈ ಥರ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಮ್ಮ ಮನೆಯಲ್ಲೇ ಒಂದು ಬದಲಾವಣೆ ಅನ್ನೋದು ಇರಬೇಕಾಗುತ್ತೆ. ಅದಕ್ಕೋಸ್ಕರ ಈ ಬದಲಾವಣೆಯನ್ನು ನೀವು ಮಾಡ್ಕೊಳ್ಳಿ.
ನೈಋತ್ಯ ಮೂಲೆಯಲ್ಲಿದ್ದರೂ ಕೂಡ ತೊಂದರೆ ಅಂತೂ ಏನೂ ಆಗೋದಿಲ್ಲ. ಅದು ಕೂಡ ನಮಗೆ ಒಂದು ಕುಬೇರ ಮೂಲೆ ಅಂತ ಹೇಳೋದ್ರಿಂದ ಇಡೋದು ಪ್ರಾಬ್ಲಮ್ ಏನೂ ಇಲ್ಲ. ಯಾಕಂದರೆ ಈಗ ಚಿಕ್ಕ ಮನೆಗಳಿದ್ದರೆ ಎಲ್ಲಂದರೆ ಅಲ್ಲಿ ಶಿಫ್ಟ್ ಮಾಡೋದಕ್ಕಾಗೋದಿಲ್ಲ, ಅವ್ರಿಗೂ ಕೂಡ ಒಂದು ಜಾಗದ ಅಭಾವ ಇರುತ್ತೆ. ಆದರೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಏನು ಒಂದು ವಾಸ್ತು ದೋಷಗಳು ಇರುತ್ತೆ ನೋಡಿ, ಅದು ಎಲ್ಲವೂ ನಿವಾರಣೆ ಆಗುತ್ತೆ. ನೀವು ಒಂದು ಮೂರು ಅಥವಾ ಐದು ಶುಕ್ರವಾರಗಳು ಮಾಡ್ಕೊಳ್ಬೇಕಾಗುತ್ತೆ. ಈ ಪರಿಹಾರಗಳನ್ನು ಸತತವಾಗಿ ಮಾಡಿಕೊಂಡ್ರೆ ನಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ. ಸದಾಕಾಲ ನಮ್ಮ ಮನೆಯಲ್ಲಿ ದುಡ್ಡು ಅನ್ನೋದು ಇರುತ್ತೆ. ಇದನ್ನು ನೀವು ರಾತ್ರಿ ಅಂದರೆ ಸಂಜೆ ಒಂದು ಆರು ಗಂಟೆ ಮೂವತ್ತು ನಿಮಿಷದ ಮೇಲೆ ಹನ್ನೊಂದು ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ಇಷ್ಟರ ಮಧ್ಯೆ ಮಾಡಿಕೊಂಡಿದ್ದೆ ಆದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರ. ನಾವು ಬೀರ್ವ ಹಾಗೂ ಮಂಚ ಇದನ್ನೆಲ್ಲ ಪಕ್ಕ ಪಕ್ಕದಲ್ಲೇ ಇಟ್ಕೊಂಡಿರ್ತೀವಿ. ನಾವು ಮರೆತು ಕೂಡ ಈ ಕೆಲಸಗಳನ್ನ ಮಾಡಿಬಿಡ್ತೀವಿ. ಆದರೆ ಈ ರೀತಿ ನೀವೇನಾದರೂ ಈ ತಪ್ಪುಗಳನ್ನ ಮಾಡ್ತಾಯಿದ್ರೆ ಮೊದಲು ಚೇಂಜ್ ಮಾಡ್ಕೊಳ್ಳಿ ಸ್ನೇಹಿತರೆ. ಏನು ಅಂದರೆ ಈಗ ಬೀರುವ ಪಕ್ಕದಲ್ಲೇ ನಾವು ಮಂಚ ಆ ಥರ ಇಡೋದ್ರಿಂದ, ಮಲ್ಕೊಳ್ಳುವ ವ್ಯವಸ್ಥೆ ಇರೋದ್ರಿಂದ ಬೀರುವ ಓಪನ್ ಮಾಡಿದ ತಕ್ಷಣ ದುಡ್ಡು ಒಡವೆಗಳನ್ನ ತೆಗೆದುಬಿಟ್ಟು ನಾವು ಮಂಚದ ಮೇಲೇ ಇಟ್ಬಿಡ್ತೀವಿ. ಅಥವಾ ಬಟ್ಟೆಗಳನ್ನೂ ಕೂಡ, ಅಂದರೆ ನಾವು ಸ್ನಾನ ಮಾಡೋದಕ್ಕೆ ಬಟ್ಟೆಗಳನ್ನ ತಗೊಳ್ಳುವಾಗ ಅದನ್ನು ಕೂಡ ಅದ್ರ ಮೇಲೆ ಇಡುವಂಥದ್ದು. ಆ ಥರ ತಪ್ಪುಗಳನ್ನ ಇನ್ಮೇಲೆ ಮಾಡೋದಕ್ಕೆ ಹೋಗ್ಬೇಡಿ. ಆ ಥರ ಯಾವಾಗಲೂ ಅಷ್ಟೇ ಮಂಚದ ಮೇಲೆ ಕುತ್ಕೊಂಡು ದುಡ್ಡು ಎಣಿಸೋದಾಗಲಿ ಅಥವಾ ಒಡವೆಗಳನ್ನ ಹಾಕ್ಕೊಳ್ಳೋದಾಗಲಿ ತೆಗಿಯೋದಾಗಲಿ ಯಾವತ್ತೂ ಮಾಡಬಾರ್ದು. ನಾವಿನ್ನೂ ಕೆಳಗಡೆ ಕುತ್ಕೊಂಡಾದರೂ ಮಾಡ್ಕೊಳ್ಬಹುದು, ತುಂಬ ಒಳ್ಳೆಯದಾಗುತ್ತೆ. ಗೊತ್ತಾಗೋದಿಲ್ಲ, ಸಡನ್ನಾಗಿ ನಾವು ಏನೋ ಒಂದು ಬ್ಯುಸಿಯಲ್ಲಿ ಇರ್ತೀವಲ್ವ, ಮರ್ತುಬಿಟ್ಟು ಈ ಥರ ಮಾಡಿಬಿಡ್ತೀವಿ. ಅದಕ್ಕೋಸ್ಕರ ಮರೆಯದೆ ಇನ್ನು ಈ ಥರ ಬದಲಾವಣೆಯನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೂ ಇವತ್ತು ಮಾಡಿಕೊಳ್ಳುವ ಒಂದು ಪರಿಹಾರ ತುಂಬ ಈಸಿಯಾಗಿರುತ್ತೆ. ನೀವು ಒಂದು ಬಟ್ಲಲ್ಲಿ ಅನ್ನ ನಾವು ಹೆಂಗಿದ್ರು ಸಂಜೆ ಮಾಡ್ತೀವಲ್ವ, ಆ ಅನ್ನ ಸ್ವಲ್ಪ ತಗೊಂಡುಬಿಟ್ಟಿದ್ದೆ ಇದರಲ್ಲಿ ಮೊದಲು ನೀವು ಹಾಕ್ಕೊಳ್ಬೇಕಾಗುತ್ತೆ. ಅದರಲ್ಲಿ ಸ್ವಲ್ಪ ನೀವು ಕಪ್ಪು ಎಳ್ಳು ಅಥವಾ ಬಿಳಿ ಬಿಳಿ ಎಳ್ಳು ಯಾವುದಿದ್ರೂ ಕೂಡ ತೊಂದರೆ ಇಲ್ಲ, ಎಳ್ಳನ್ನು ಒಂದು ಸ್ವಲ್ಪ ಹಾಕಬೇಕಾಗುತ್ತೆ. ಅದ್ರ ಮೇಲೆ ಸ್ವಲ್ಪ ಒಂದು ಕುಂಕುಮ ಹಾಕಿಬಿಟ್ಟಿದ್ದೆ. ಮನೆಯೆಲ್ಲ ಒಂದು ರೌಂಡ್ ಹಾಕಿಬಿಟ್ಟು ಇದನ್ನು ಕೈಯಲ್ಲಿ ಇಟ್ಕೊಂಡು ಕೇಳ್ಕೊಳ್ಳಿ, ಇರುವಂಥ ಹಣಕಾಸಿನ ಸಮಸ್ಯೆಯನ್ನು ಬಗೆಹರಿಸು ತಾಯಿ ಅಂತ. ಈಗ ಮಾತ್ರ ಒಡವೆಗಳನ್ನ ತಗೊಳ್ಳೋದಕ್ಕಾಗೋದಿಲ್ಲ, ಒಡವೆಗಳೆಲ್ಲ ಗಗನಕ್ಕೇರ್ಬಿಟ್ಟಿದೆ ಸ್ನೇಹಿತರೆ ಬೆಲೆ ಅನ್ನೋದು. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡ್ರೆ ನಿಜವಾಗ್ಲೂ ನಮಗೆ ಸಮಸ್ಯೆಗಳು ಅನ್ನೋದು ಬರೋದಿಲ್ಲ. ಒಡವೆಗಳನ್ನ ಇಟ್ಬಿಡ್ತೀವಿ, ಸುಖ ಸುಮ್ಮನೆ ಗೊತ್ತಾಗೋದಿಲ್ಲ. ಪ್ರಾಬ್ಲಮ್ ಬಂದಾಗ ಯಾರ ಹತ್ರ ದುಡ್ಡು ಕೇಳೋದು, ಅವ್ರು ಕೇಳಿದ್ರು ಕೂಡ ನಮಗೆ ಒಂದು ಇಂಟ್ರೆಸ್ಟ್ ಜಾಸ್ತಿ ಮಾಡ್ತಾರೆ ಏನೋ ಒಂದು, ಅಥವಾ ಕೇಳಿದ್ರು ಕೂಡ ಕೊಡೋದಿಲ್ಲ. ಈ ರೀತಿಯ ಸಂದರ್ಭಗಳಲ್ಲಿ ನಮಗೆ ನಮ್ಮ ಮನೆಯಲ್ಲಿರುವಂಥ ಒಡವೆಗಳೇ ನೆನಪಿಗೆ ಬರೋದು. ಅದಕ್ಕೋಸ್ಕರ ಕಷ್ಟಗಳು ಬರದೆ ಈ ರೀತಿ ಪರಿಹಾರಗಳು ನಮ್ಮನ್ನು ಕಾಪಾಡುತ್ತೆ. ಹಣಕಾಸು ಅನ್ನೋದು ಒಂದು ರೀತಿಯಲ್ಲಿ ನಮಗೆ ಡಬಲ್ ಆಗುತ್ತೆ ಸ್ನೇಹಿತರೆ. ಯಾವ ಥರ ಅಂದರೆ, ನಾವೀಗ ದುಡಿತಾ ಇರ್ತೀವಿ, ಆದಾಯ ನಮಗೆ ಹೆಚ್ಚಾಗುತ್ತೆ, ಆಪರ್ಚುನಿಟಿ ಅನ್ನೋದು ಜಾಸ್ತಿ ಬರುತ್ತೆ. ಆಗ ನಮಗೆ ಮನೆಯಲ್ಲಿರುವ ಏನೇ ಒಂದು ಖರ್ಚುಗಳಿರುತ್ತೆ ನೋಡಿ, ಅದು ಜಾಸ್ತಿ ಆಗೋದಿಲ್ಲ. ನಾವು ಉಳಿತಾಯ ಅನ್ನೋದು ಮಾಡ್ತೀವಿ, ಖರ್ಚುಗಳು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಈ ಥರ ನೀವು ಇದನ್ನು ಮಾಡಿಬಿಟ್ಟು ಮನೆಯೆಲ್ಲ ಸುತ್ತಬಿಟ್ಟಿದ್ದೆ ನಿಮ್ಮ ಬೀರುವ ಕೆಳಗಡೆ ಇಡಿ. ಇದನ್ನು ಇಟ್ಬಿಟ್ಟು ಮಾರನೇ ದಿನ ಏನು ಮಾಡಬೇಕು, ಅದನ್ನು ತಗೊಂಡೋಗ್ಬಿಟ್ಟಿದ್ದೆ ಯಾವುದಾದ್ರೂ ಹಸುವಿಗೆ ಅಥವಾ ಪಕ್ಷಿ ಪ್ರಾಣಿಗಳಿಗೆ ನೀವು ಇದನ್ನು ಹಾಕಿಬಿಡಬಹುದು. ತೊಂದರೆ ಅಂತೂ ಏನೂ ಇಲ್ಲ ಸ್ನೇಹಿತರೆ. ಈ ಥರ ಹಾಕ್ಬಿಟ್ಟು ಬಂದು ಇನ್ನು ನೀವು ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿರುವ ಎಲ್ಲ ರೀತಿಯ ಕೆಲಸಗಳನ್ನು ಮಾಡ್ಕೊಳ್ಬಹುದು. ಇದನ್ನು ನೀವು ಮಾಡಿಕೊಳ್ಳುವಾಗ ನೋಡಿ, ಗಮನದಲ್ಲಿಟ್ಕೊಳ್ಳಿ, ಮೊದಲೇ ಫಸ್ಟ್ ಅನ್ನ ಮಾಡಿದಾಗ ಅದನ್ನು ಯಾರೂ ತಿನ್ನಬಾರ್ದು. ತಿನ್ನೋದಕ್ಕೆ ಮುಂಚೆನೇ ತಗೊಂಡ್ಬಿಡಿ. ಎಲ್ಲರೂ ತಿಂದಿದ್ದಾರೆ ಆಗ ಎತ್ಕೊಳ್ತೀವಿ ಅನ್ನೋದೆಲ್ಲ ಬೇಡ. ಮೊದಲು ಮಾಡಿದ ತಕ್ಷಣ ಒಂದು ಬೌಲಲ್ಲಿ ನೀವು ಇದನ್ನು ತಗೋ ಸಪ್ರೇಟಾಗಿ ತಗೊಂಡ್ಬಿಡಿ. ಆಗ ಈ ಪರಿಹಾರವನ್ನು ನೀವು ಮಾಡುವ ಸಮಯಕ್ಕೇ ಮಾಡಬಹುದು, ತೊಂದರೆ ಇಲ್ಲ. ಆದರೆ ಎಲ್ಲರೂ ತಿಂದು ಇನ್ನು ಅನ್ನ ಇದೆ ಅನ್ನುವಾಗ ಮಾಡ್ಕೊಳ್ಳೋದಕ್ಕೆಲ್ಲ ಹೋದರೆ ನಮಗದು ವ್ಯರ್ಥ ಆಗಿಬಿಡುತ್ತೆ. ಮಾಡುವ ಕೆಲಸ ನಮಗೆ ಕೈಗೂಡೋದಿಲ್ಲ, ರಿಸಲ್ಟ್ ಕೊಡೋದಿಲ್ಲ ಸ್ನೇಹಿತರೆ. ಈ ಥರ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.